ವಿವೇಕ ಎಂದರೆ ಜ್ಞಾನ, ಗ್ರಹಣಶಕ್ತಿ, ಜ್ಞಾನದಿಂದ ಉಂಟಾಗುವ ಸಂತೋಷವೇ ಆನಂದ, ಅದೇ ವಿವೇಕಾನಂದ. ಭವ್ಯ ಭಾರತದ ಕನಸನ್ನು ಕಂಡಿದ್ದ, ಸದಾ ಸಕಾರಾತ್ಮಕ ಚಿಂತನೆಗಳಿಂದ ಯುವಕರನ್ನು ಪ್ರೇರೇಪಿಸುತ್ತಿರುವ ಸ್ವಾತಂತ್ರ್ಯ ಸಂಗ್ರಾಮದ ಹರಿಕಾರ, ರಾಷ್ಟ್ರ ಜಾಗೃತಿಯ ಭವ್ಯ ಭಾರತದ ಕನಸುಗಳನ್ನು ಹೊತ್ತ ಕನಸುಗಾರ, ಜಗತ್ತಿನ ಎಲ್ಲ ಯುವಕರಿಗೆ ಸ್ಫೂರ್ತಿಯ ಸೆಲೆಯಾದ ಆಧ್ಯಾತ್ಮಿಕ ಗುರು, ಮಹಾನ್ ಸಂತ ತತ್ವಜ್ಞಾನಿ ಸ್ವಾಮಿ ವಿವೇಕಾನಂದರ ಜನ್ಮದಿನದ ಶುಭಾಶಯಗಳು. ಸ್ವಾಮಿ ವಿವೇಕಾನಂದರು 12ನೇ ಜನವರಿ 1863ರಂದು ಕೋಲ್ಕತ್ತಾದ ಶ್ರೀಮಂತ ಬಂಗಾಳಿ ಕುಟುಂಬಕ್ಕೆ ಸೇರಿದ್ದ ವಿಶ್ವನಾಥ ದತ್ತ ಮತ್ತು ಭುವನೇಶ್ವರಿ ದೇವಿಯ ಮಗನಾಗಿ ಜನಿಸಿದರು. ಇವರ ಬಾಲ್ಯದ ಹೆಸರು ನರೇಂದ್ರನಾಥ. ಇವರ ತಂದೆ ವಕೀಲರು ಹಾಗೂ ಸಮಾಜದಲ್ಲಿ ಪ್ರಭಾವಿ ವ್ಯಕ್ತಿತ್ವವನ್ನು ಹೊಂದಿದ್ದರು. ಇವರ ತಾಯಿ ದೇವರ ಮೇಲೆ ನಂಬಿಕೆ ಹೊಂದಿರುವ ವ್ಯಕ್ತಿಯಾಗಿದ್ದರು. ಬಾಲ್ಯದಲ್ಲಿ ಇವರ ತಾಯಿ ಹೇಳುತ್ತಿದ್ದ ರಾಮಾಯಣ ಮಹಾಭಾರತದ ಕಥೆಗಳು ಇವರ ಮನಸ್ಸಿನ ಮೇಲೆ ಅಚ್ಚಳಿಯದೆ ಪ್ರಭಾವವನ್ನು ಬೀರಿದ್ದವು. ಇವರು ಓದು, ಕ್ರೀಡೆ, ಸಂಗೀತ, ತತ್ವಶಾಸ್ತ್ರ ವಿದ್ಯೆಗಳಲ್ಲಿ ಚಾಣಾಕ್ಷರಾಗಿದ್ದರು. ಒಂದು ಪುಸ್ತಕವನ್ನು ಅಲ್ಪ ಸಮಯದಲ್ಲೇ ಓದಿಬಿಡುತ್ತಿದ್ದರು. ಅಷ್ಟೇ ಅಲ್ಲ, ಅವರು ಓದಿದ್ದ ಪುಸ್ತಕದ ಯಾವುದೇ ಪುಟದ ಯಾವುದೇ ಸಾಲನ್ನು ಬೇಕಾದರೂ ಯಾರು ಬೇಕಾದರೂ ಕೇಳಿದರೂ ಹೇಳುವಂತಹ ತೀಕ್ಷ್ಣ ಬುದ್ಧಿಯುಳ್ಳವರಾಗಿದ್ದರು ಸ್ವಾಮಿ ವಿವೇಕಾನಂದರವರು. ಇವರು ಬಾಲ್ಯದಲ್ಲಿದ್ದಾಗ ಇವರ ತಂದೆ ವಿಶ್ವನಾಥ ದತ್ತರ ಅಕಾಲಿಕ ಮೃತ್ಯುವಿನಿಂದ ದಾಯಾದಿಗಳ ಕಪಟದಿಂದ ಆಸ್ತಿ ಕಳೆದುಕೊಂಡು ಇಡೀ ಕುಟುಂಬ ಬೀದಿಗೆ ಬೀಳುತ್ತದೆ. ಅನಿವಾರ್ಯವಾಗಿ ಸಂಸಾರದ ನಿರ್ವಹಣೆ ನರೇಂದ್ರನಾಥರ ಪುಟ್ಟ ಹೆಗಲ ಮೇಲೆ ಬೀಳುತ್ತದೆ. ಆಗ ಮೊದಲು ಕೆಲಸಕ್ಕೆ ಸೇರಿದ್ದು ಈಶ್ವರಚಂದ್ರ ವಿದ್ಯಾಸಾಗರವರು ನಡೆಸುತ್ತಿದ್ದ ಶಿಕ್ಷಣ ಸಂಸ್ಥೆಯಲ್ಲಿ. ಅಲ್ಲಿ ಮಕ್ಕಳಿಗೆ ಪಾಠ ಹೇಳಲು ಬರುವುದಿಲ್ಲ ಎನ್ನುವ ಕಾರಣ ನೀಡಿ ಸ್ವತಃ ಈಶ್ವರಚಂದ್ರರೇ ಕೆಲಸದಿಂದ ವಜಾಗೊಳಿಸಿದ್ದರು. ನಿರುದ್ಯೋಗಿಯಾಗಿ ಹರಕಲು ಅಂಗಿ ಪೈಜಾಮ ಹಾಕಿ ಬೀದಿ ಸುತ್ತುತ್ತಿದ್ದ ಅವರು ಎಷ್ಟೋ ಬಾರಿ ಉಪವಾಸ ಇರುತ್ತಿದ್ದರಂತೆ. ಕುಟುಂಬದ ಆಸ್ತಿಗಾಗಿ ನ್ಯಾಯಾಲಯದಲ್ಲಿ ಸಾಕಷ್ಟು ವರ್ಷಗಳ ಕಾಲ ಹೋರಾಟ ಮಾಡಿದ್ದರು. ಒಮ್ಮೆ ಕಾಲೇಜಿನಲ್ಲಿ ಓದುತ್ತಿದ್ದಾಗ ಪ್ರೊಫೆಸರೊಬ್ಬರು ವಿವೇಕಾನಂದರನ್ನು ಅವಮಾನಿಸಿ ಮರ್ಯಾದೆ ತೆಗೆಯಬೇಕೆಂದು ತುಂಬ ಪ್ರಯತ್ನ ಪಡುತ್ತಾರೆ. ಅದಕ್ಕಾಗಿ ಸಹಜವಾಗಿ ತರಗತಿಯಲ್ಲಿ ಪಾಠದ ಪರೀಕ್ಷೆಯನ್ನು ಇಡುತ್ತಾರೆ. ವಿವೇಕಾನಂದರು ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸುತ್ತಾರೆ. ಪ್ರೊಫೆಸರ್ ಮೌಲ್ಯಮಾಪನ ಮಾಡದೆ ಈಡಿಯಟ್ ಎಂದು ಬರೆದು ಕೊಟ್ಟಿರುತ್ತಾರೆ. ಆಗ ವಿವೇಕಾನಂದರು ಎದ್ದು, ಸಾರ್, ನೀವು ಮಾರ್ಕ್ಸ್ ಕೊಡದೆ ಕೇವಲ ನಿಮ್ಮ ಸಹಿಯನ್ನು ಮಾತ್ರ ಮಾಡಿಕೊಟ್ಟಿದ್ದೀರಿ ಎಂದು ಹೇಳುತ್ತಾರೆ. ಆಗ ಅವರಿಗೆ ತಮ್ಮ ತಪ್ಪಿನ ಅರಿವಾಗಿ, ನಾನು ಎಂತಹ ಇಡಿಯಟ್ ಇದ್ದೇನಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ತಮ್ಮ ತಪ್ಪಿನ ಅರಿವನ್ನು ಮಾಡಿಕೊಳ್ಳುತ್ತಾರೆ.
ಶ್ರೀರಾಮಕೃಷ್ಣ ಪರಮಹಂಸರ ಶಿಷ್ಯರಾದ ಮೇಲೆ ವಿವೇಕಾನಂದ ಎಂಬ ಹೆಸರನ್ನು ಪಡೆದರು. ತಮ್ಮ ತತ್ವಚಿಂತನೆಗಳಿಂದ ಪ್ರಖ್ಯಾತರಾದರು. ಅವರ ಗುರುಗಳ ಬೋಧನೆಯಂತೆ ಎಲ್ಲರಲ್ಲಿಯೂ ದೇವರಿದ್ದಾನೆ ಎಂಬುದನ್ನು ಅರಿತರು. ಅಲ್ಲದೆ ಇದೇ ಅವರ ಮಂತ್ರವಾಯಿತು. ದರಿದ್ರನಾರಾಯಣ ಸೇವೆ ಎಂಬ ತತ್ವಕ್ಕೆ ದಾರಿ ಮಾಡಿಕೊಟ್ಟಿತು. ಈ ತತ್ವದಂತೆ ಬಡ ಜನರ ಸೇವೆಯಲ್ಲಿಯೇ ದೇವರ ಸೇವೆಯನ್ನು ಮಾಡುವ ದಾರಿಯನ್ನು ಅವರು ಪಾಲಿಸಿದರು. Concentration is the key to treasure of knowledge. ಏಕಾಗ್ರತೆ ಜ್ಞಾನ ಭಂಡಾರದ ಕೀಲಿಕೈಯಂತೆ ಎನ್ನುವುದನ್ನು ಇಡೀ ಜಗತ್ತಿಗೆ ಧ್ಯಾನದ ಮೂಲಕ ಸಾಬೀತುಪಡಿಸಿದರು. Be a hero, say always I don't have a fear ಎನ್ನುವ ಸ್ಫೂರ್ತಿದಾಯಕ ನುಡಿಯನ್ನು ಯುವಕರಿಗೆ ಕೊಡುಗೆಯಾಗಿ ನೀಡಿದರು. ಪ್ರಪಂಚದ ಇತಿಹಾಸದಲ್ಲೇ ಮಹತ್ವಪೂರ್ಣ ಘಟನೆ 1893ರ ಸೆಪ್ಟೆಂಬರ್ 11ರಿಂದ 27ರವರೆಗೆ ಅಮೆರಿಕಾದ ಚಿಕಾಗೋದಲ್ಲಿ ನಡೆದ ವಿಶ್ವ ಧರ್ಮ ಸಮ್ಮೇಳನ. ಇಲ್ಲಿ ಜಗತ್ತಿನ ಗಣ್ಯ ವ್ಯಕ್ತಿಗಳು, ಪಾಶ್ಚಾತ್ಯ ತತ್ವಶಾಸ್ತ್ರ ಪ್ರವೀಣರು, ಕ್ರೈಸ್ತ ಧರ್ಮದ ಉನ್ನತ ಧರ್ಮಾಧಿಕಾರಿಗಳೂ ಭಾಗವಹಿಸಿದ್ದರು. ಭಾರತದಿಂದ ವಿವೇಕಾನಂದರಷ್ಟೇ ಅಲ್ಲದೆ ಬ್ರಹ್ಮ ಸಮಾಜದ ಪ್ರತಿನಿಧಿಯಾಗಿ ಪ್ರತಾಪ್ ಚಂದ್ರ ಮಜುಂದಾರ್ ಸಹ ಭಾಗವಹಿಸಿದ್ದರು. ಜೈನ, ಬೌದ್ಧ ಮತಪ್ರತಿನಿಧಿಗಳು ಭಾಗವಹಿಸಿದ್ದರು. ಶ್ರೀಲಂಕಾದಿಂದ ಬೌದ್ಧ ಮತ ಪ್ರತಿನಿಧಿಯಾಗಿ ಧರ್ಮಪಾಲ ಸಹ ಹಾಜರಿದ್ದರು. ಇಲ್ಲಿ ಭಾಗವಹಿಸಲು ಬೇರೆ ಪ್ರತಿನಿಧಿಗಳಂತೆ ಸ್ವಾಮಿ ವಿವೇಕಾನಂದರಿಗೆ ಮುಂಚಿತ ಆಹ್ವಾನ ಬಂದಿರಲಿಲ್ಲ. ಕಡೆಯ 2 ದಿನಗಳಿರುವಾಗ ಸಿಕ್ಕ ಅವಕಾಶವನ್ನೇ ಬಳಸಿಕೊಂಡು ಪ್ರತಿನಿಧಿತ್ವ ದೊರಕಿಸಿಕೊಂಡಿದ್ದರು. ವಿಶ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಲು ಅಗತ್ಯಕ್ಕೆ ತಕ್ಕಷ್ಟು ಇವರ ಬಳಿ ಹಣವಿರಲಿಲ್ಲ. ಇಂತಹ ಸಂದರ್ಭದಲ್ಲಿ ವಿಶ್ವಕ್ಕೆ ಭಾರತದ ಜ್ಞಾನ ಸಂಪತ್ತನ್ನು ಪರಿಚಯಿಸಬೇಕೆನ್ನುವ ಹಂಬಲದಿಂದ ಹೊರಟಿದ್ದ ವಿವೇಕಾನಂದರಿಗೆ ಸಹಾಯ ಹಸ್ತ ಚಾಚಿದ್ದು ಮೈಸೂರಿನ 10ನೇ ಚಾಮರಾಜೇಂದ್ರ ಒಡೆಯರ್. ವಿಶ್ವಧರ್ಮ ಸಮ್ಮೇಳನಕ್ಕೆ ಹೊರಡಲು ತಗುಲುವ ಅಷ್ಟೂ ಖರ್ಚನ್ನು ತಾವೇ ನೀಡಿ ಉದಾರತೆ ಮೆರೆದಿದ್ದರು. ಸ್ವಾಮಿ ವಿವೇಕಾನಂದರು ವಿಶ್ವಧರ್ಮ ಸಮ್ಮೇಳನದಲ್ಲಿ ಯಾವ ಪೂರ್ವ ತಯಾರಿಗಳಾಗಲಿ, ಭಾಷಣವನ್ನು ಸಿದ್ಧಪಡಿಸಿಕೊಂಡಾಗಲಿ ಸಭೆಯ ಎದುರು ನಿಲ್ಲಲಿಲ್ಲ. ಸಮಸ್ತ ಸಭೆಯನ್ನೊಮ್ಮೆ ನೋಡಿ ಸರಸ್ವತೀ ದೇವಿಗೆ ವಂದನೆ ಸಲ್ಲಿಸಿ, ಅಮೆರಿಕಾದ ಸೋದರಿಯರೇ ಸೋದರರೇ ಎಂದು ಹೇಳಿದ್ದೇ ತಡ, ಕಿವಿ ಕಿವುಡಾಗುವಂತೆ ಕರತಾಡನ ನಡೆಯಿತು. ಪ್ರತಿಯೊಬ್ಬರೂ ಎದ್ದು ನಿಂತು ಕರವಸ್ತ್ರ, ಹ್ಯಾಟುಗಳನ್ನು ಬೀಸಿ ಹರ್ಷ ವ್ಯಕ್ತಪಡಿಸಿದರು. ಹಿಂದೂ ಧರ್ಮ ವಿಚಾರವನ್ನು, ಧರ್ಮದ ಸಾರವನ್ನು ಇಡೀ ಜಗತ್ತಿಗೆ ಪರಿಚಯಿಸಿದ ಮಹಾನ್ ಗುರುವಾದರು.
ಭಾರತದ ಕೀರ್ತಿಯನ್ನು ಜಗತ್ತಿನೆಲ್ಲೆಡೆ ಹರಡಿದರು. ನಾ ಭೂತೋ ನಾ ಭವಿಷ್ಯತೆ ಎಂಬಂತೆ ಎಲ್ಲರ ಮೇಲೆ ಪ್ರಭಾವ ಬೀರಿದರು. ಇದರಿಂದಾಗಿ ಸನಾತನ ಹಿಂದೂ ಧರ್ಮದ ಶ್ರೇಷ್ಠತೆ ಪಾಶ್ಚಾತ್ಯರಿಗೂ ತಿಳಿಯಿತು. ಅಲ್ಲದೆ ಪ್ರಪಂಚದ ಕಣ್ಮಣಿಗಳಾಗಿ ಮಿಂಚಿನಂತೆ ಸಂಚಲನ ಮೂಡಿಸಿದರು. ಅವರಿಂದ ಸ್ಫೂರ್ತಿಗೊಂಡ ಕೆಲವು ಮಹಾನ್ ನಾಯಕರನ್ನು ಉಲ್ಲೇಖಿಸುವುದಾದರೆ ಗಾಂಧೀಜಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಅರವಿಂದ ಘೋಷ್, ರವೀಂದ್ರನಾಥ್ ಟ್ಯಾಗೋರ್, ಚಕ್ರವರ್ತಿ ರಾಜಗೋಪಾಲಾಚಾರಿ, ವಿನೋಬ ಭಾವೆ, ಸೋದರಿ ನಿವೇದಿತಾ ಮುಂತಾದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಧುಮುಕಿದವರಿಗೆ ಸ್ಫೂರ್ತಿಯಾದ ಆಧ್ಯಾತ್ಮಿಕ ಗುರು ಸ್ವಾಮಿ ವಿವೇಕಾನಂದ. ಹೀಗೆ ಆಧ್ಯಾತ್ಮಿಕ ಶಕ್ತಿಯ ಪರಿಚಯ ಹಾಗೂ ವಿಶೇಷವಾಗಿ ಸ್ವಾಮಿ ವಿವೇಕಾನಂದರ ಅದ್ಭುತ ನೇರ ನಿಖರ ಪ್ರಖರವಾದ ವಿಚಾರಧಾರೆ, ಸ್ಫೂರ್ತಿವಾಣಿ, ಅಗ್ನಿ ಸದೃಶ ನುಡಿಗಳನ್ನು ಅರ್ಥೈಸಿಕೊಂಡು ದೇಶಾಭಿಮಾನ ಬೆಳೆಸಿಕೊಂಡು ರಾಷ್ಟ್ರದ ಏಕತೆಗೆ ಸದೃಢತೆಗೆ ಸದಾ ಒಗ್ಗೂಡುತ್ತಾ ಸ್ವಾಮಿ ವಿವೇಕಾನಂದರ ಆದರ್ಶ ಮೌಲ್ಯಗಳನ್ನು ಅಳವಡಿಸಿಕೊಂಡು ಆರಾಧಿಸಿ ಭಾರತಾಂಬೆಯ ಪಾದಕಮಲಗಳಿಗೆ ತಮ್ಮನ್ನು ಅರ್ಪಿಸಿಕೊಂಡ ವಿವೇಕಾನಂದರನ್ನು ಹೃದಯ ಮಂದಿರದಲ್ಲಿ ಪೂಜಿಸೋಣ. ನಮೋ ಸ್ವಾಮಿ ವಿವೇಕಾನಂದ ಪಾದ ಪಂಕಜಂ.